ಅರ್ಧಕ್ಕರ್ಧ ಜನ ಸಚಿವರು ಇಷ್ಟೊತ್ತಿಗಾಗಲೇ ಜೈಲಿಗೆ ಹೋಗಬೇಕಾಗಿತ್ತು, ಬೇಲ್ ಮೇಲೆ ಆಚೆ ಇದ್ದಾರೆ ಅಂತ ಹೇಳಿದ್ರೆ ಇದು ಬಿಜೆಪಿಯ ನಿರಂತರ ಹೋರಾಟದ ಫಲವೇ. ಮೂಡಾ ಪ್ರಕರಣದಲ್ಲಿ ಕಡೆಗೆ ಕೋರ್ಟು ಸ್ವಲ್ಪ ರಿಲೀಫ್ ಕೊಟ್ಟಿರೋದಕ್ಕೆ ಸಿದ್ದರಾಮಯ್ಯನವರು ಉಳ್ಕೊಂಡ್ರು ಬಿಟ್ಟರೆ ಇಷ್ಟೊತ್ತಿಗಾಗಲೇ ಕಂಬಿ ಎಣಿಸ್ಬೇಕಾಗಿತ್ತು. ಆ ಹೋರಾಟವನ್ನು ಮಾಡಿದ್ದು ಕೂಡ ಸದನದ ಒಳಗೆ ಮತ್ತು ಹೊರಗಡೆ ಬಿಜೆಪಿಯ ಸಂಘಟಿತ ಪ್ರಯತ್ನಕ್ಕೆ, ಸಂಘಟಿತ ಹೋರಾಟಕ್ಕೇನೆ. ಅದು ಬೆಂಗಳೂರಿಂದ ಮೈಸೂರು ಚಲೋ ಇರ್ಬೋದು ಅಥವಾ ಸದನದ ಒಳಗಡೆ ಹೋರಾಟ ಇರ್ಬೋದು. ಮೂಡಾ ಪ್ರಕರಣದಲ್ಲಿ ಗಾಬರಿ ಬಿದ್ದು ಎಲ್ಲ ಹಲ್ಚಲ್ಲಾಗೋಗಿತ್ತು. ಸಿದ್ದರಾಮಯ್ಯ ಒಳಗಡೆ ಹೋಗೇ ಹೋಗ್ತಾರೆ ಅಂತಕ್ಕಂಥದ್ದು ಫಿಕ್ಸ್ ಆಗೋಗಿತ್ತು. ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಇವತ್ತು ಮೂಡ ಪ್ರಕರಣ ಅಂತಿಮ ಘಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ಬಿಜೆಪಿಯ ಹೋರಾಟ. ಅದಾದಮೇಲೆ ಇದು ವಾಲ್ಮೀಕಿ ಸಮುದಾಯ, ವಾಲ್ಮೀಕಿ ಹಗರಣ. ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ರಾಜೀನಾಮೆ ಕೊಡೋದಕ್ಕೆ ಯಾರು ಕಾರಣ? ಕೇವಲ ಬಿಜೆಪಿಯ ಹೋರಾಟವೇ. 187 ಕೋಟಿ ಎಲ್ಲ ಹಗರಣ ಆಗಿರೋದು ಕೇವಲ 87 ಕೋಟಿ ಅಂತೇಳಿ ಮಾನ ಮರ್ಯಾದೆ ಬಿಟ್ಟು ಒಬ್ಬ ಚೀಫ್ ಮಿನಿಸ್ಟ್ರು ಸದನದಲ್ಲೇ ಅಫಿಷಿಯಲ್ ಆಗಿ ಹೇಳ್ತಾರೆ ಅಂತ ಹೇಳಿದ್ರೆ ಯಾರ ಹೋರಾಟದ ಫಲ ಅದು? ಬಿಜೆಪಿಯ ಹೋರಾಟದ ಫಲ. ಇವತ್ತು ಧರ್ಮಸ್ಥಳದ ವಿಚಾರ ಇರ್ಬೋದು ಅಥವಾ ಉತ್ತರ ಕರ್ನಾಟಕದ ಪ್ರವಾಹದ ವಿಚಾರ ಇರ್ಬೋದು, ರೈತರ ಏನು ಬೆಂಬಲ ಬೆಲೆ ಸಿಗದೆ ಇರ್ಬೋದು, ಬಿಜೆಪಿ ಸದನದ ಒಳಗೆ ಮತ್ತು ಹೊರಗೆ ನಿರಂತರವಾಗಿ ಸಂಘಟಿತವಾಗಿ ಹೋರಾಟ ಮಾಡ್ತಾ ಇದೆ. ಆ ಹೋರಾಟದ ಬಗ್ಗೆ ಜನಕ್ಕೂ ಕೂಡ ತೃಪ್ತಿ ಇದೆ. ಹಾಗಾಗಿ ನಿಮ್ಮ ಸಲಹೆಯನ್ನು ತಗೊಂಡು ಇನ್ನಷ್ಟು ಉಗ್ರವಾಗಿ ನಾವು ಹೋರಾಟ ಮಾಡೋದಕ್ಕೆ ನಾವು ಖಂಡಿತ ಸಿದ್ಧರಿದ್ದೇವೆ. 2 ಲಕ್ಷ ಲೂಟಿ ಮಾಡ್ಬಿಟ್ಟು ಹೊರಟೋಗ್ತಾರೆ. ನೀವೇನು ಎಕ್ಸ್ಪೆಕ್ಟ್ ಮಾಡಬೇಡಿ. ಈ ಸರ್ಕಾರದಲ್ಲಿ ಬಿಜೆಪಿ ಬರುತ್ತೆ, 28ಕ್ಕೆ 100% ಬಿಜೆಪಿ ಬರುತ್ತೆ. ಆವಾಗ ಏನಾದರೂ ಕೆಲಸಗಳಾಗುತ್ತೆ ಬಿಟ್ಟರೆ ಇದರಲ್ಲಿ ಯಾವ ಕನಸು ಕಾಣಬೇಡಿ, ಯಾವ ಆಸೆನೂ ಇಟ್ಕೊಳ್ಳೋಕೆ ಹೋಗ್ಬೇಡಿ.
ಅಲ್ಲ, ನಿಮಗೆ ನಿರೀಕ್ಷೆ ಇದೆಯಾ ಸರ್ ಬಿಜೆಪಿ ಸರ್ಕಾರ ಒಂದು ವೇಳೆ 28ಕ್ಕೆ ಬಂದ್ರೆ?
ನೋಡಿ, ಇವನ್ನ ಇದ್ರದ್ದು ಯಾವುದು
ಆಂಧ್ರದಿಂದ ತರ್ತೀವಿ ಕೃಷ್ಣಾ ನದಿ ಅಂತೇಳಿ.
ಎತ್ತಿನಹೊಳೆ ಪ್ರಾಜೆಕ್ಟು ಬಂದಿರತಕ್ಕಂಥದ್ದನ್ನು ಈ ಭಾಗದ ಜನಗಳಿಗೆ ಇದನ್ನು ಏನು ಕುಡಿಯೋ ನೀರನ್ನು ಕೊಡ್ತಿರ್ತಕ್ಕಂಥದ್ದು ಒಂದು ದೊಡ್ಡ ಮಟ್ಟದಲ್ಲಿ ಅದು ಡೆವಲಪ್ಮೆಂಟ್ಗಳಾಗ್ತಾ ಇದೆ.
ಹೌದು, ಅದೇ ಆಗ್ತಿಲ್ಲ. ಆವಾಗಲೇ ಮಾತಾಡ್ತಾ ಇದ್ದಾರೆ. ಹೌದು.
ಹಾಗಾಗಿ ಖಂಡಿತ ಆಗುತ್ತೆ ಇವರೇ, ಖಂಡಿತ ಆಗುತ್ತೆ. ಯಾಕೆಂದರೆ ಯಡಿಯೂರಪ್ಪನವ್ರು 2013ರಲ್ಲಿ ಇದ್ದಾಗಲೂ ಕೂಡ ಅಲ್ಲಿ ಯಾವಾಗ ಅಪರ್ ಭದ್ರಾ ಪ್ರಾಜೆಕ್ಟ್ಗೆ ಯಾವಾಗ ಹಣ ಬಿಡುಗಡೆ ಮಾಡಿದ್ರು ಆವಾಗಿಂದ ಈ ಚಿಂತನೆಗಳು ಮಾಡ್ತಿದ್ದು. ಈ ಭಾಗದಲ್ಲಿ ದೊಡ್ಡ ಆಗಲೇ almost even construction process complete ಆಗಿಬಿಟ್ಟಿದೆ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ದರೆ ಒಂದು ವರ್ಷದಲ್ಲಿ ಕೆಲಸ ಕಂಪ್ಲೀಟ್ ಮಾಡ್ಬೋದು, ಕೇವಲ ಒಂದು ವರ್ಷದಲ್ಲಿ. ಇಚ್ಛಾಶಕ್ತಿ ಬೇಕಷ್ಟೇ.
ಅಲ್ಲ, ಈ ಸರ್ಕಾರದಲ್ಲಿ ಯಾರು ಕೇಳಿದ್ದಾರೆ ನೀರು ಬೇಕು ಅಂತ?
ಅದೇ ಈಗ ಇವ್ರಿಗೆ ನೀವು ಬಂದ್ರೆ ಕೊಡ್ತೀರಾ ಅಂತ.
ಹಾಂ, ಹೌದು, ಕೊಡ್ತೀವಿ.
100% ಹಾಗೆ ಆಗುತ್ತೆ.
ಇವಾಗೂ ಟ್ರೈ ಮಾಡ್ತಾ ಇದ್ದೀವಿ, ಕೃಷ್ಣಾ ನದಿ ನೀರು ತಂದು ಕೊಡ್ತೀವಿ ಅಂತ ಚಾಲೆಂಜ್ ಮಾಡಿದ್ದಾರೆ ಸಂಸದರು.
ಮತ್ತೆ
ಮಾತಾಡ್ರಿ.
ಸುದೀರ್ಘವಾದಂತಹ.
ಹೇಗಾದ್ರೂ ಅವರ ಭಾಷೆಯನ್ನು ಇದನ್ನು ಅವ್ರು ಕಂಟ್ರೋಲ್ ಮಾಡ್ಕೊಂಡಿದ್ರೆ ಪಕ್ಷ. ನೋಡಿ, ಒಂದು ವಿಚಾರ ಹೇಳ್ತೀನಿ, ಭಾರತೀಯ ಜನತಾ ಪಕ್ಷಕ್ಕೆ ಪ್ರತಿ ಕಾರ್ಯಕರ್ತ ಭಾಳ ಇಂಪಾರ್ಟೆಂಟು. ಒಬ್ಬ ಕಾರ್ಯಕರ್ತನ ನೀನು ಇಲ್ಲಿಂದ ಆಚೆ ಕಡೆ ಹೋಗು ಅನ್ಬೇಕಾದ್ರೆ ಆ ಪಕ್ಷಕ್ಕೆ ಎಷ್ಟು ನೋವಾಗಿದೆ ಅನ್ನೋದು ಪಕ್ಷದೊಳಗಡೆ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಗೊತ್ತು. ಯತ್ನಾಳ್ ಅವ್ರ ವಿಚಾರದಲ್ಲಿ ಬಹಳ ಸಮಯ ಕೊಡ್ತು, ಬಹಳ ಸಮಯ ಯಾವ ಮಟ್ಟದ ಸಮಯ ಅಂತ ಹೇಳಿದ್ರೆ ನೀವೇ ಕೇಳಕ್ಕೆ ಶುರು ಮಾಡಿಬಿಟ್ರಿ, ಏನು ರೀ ತಾಕತ್ತಿಲ್ವೇನ್ರಿ ಪಕ್ಷಕ್ಕೆ ಅಂತೇಳಿ. ನಾವು ಯಾವ ಕಾರ್ಯಕರ್ತರು ಅಷ್ಟು ಬೇಗ ಇದು ಮಾಡ್ಲಿಕ್ಕೆ ಇಷ್ಟಪಡೋದೇ ಇಲ್ಲ. ಹಾಗಾಗಿ ಈಗ ಅವ್ರಿಗೆ ಸಮಯ ಕೊಟ್ಟು ಕೊಟ್ಟು ತಿದ್ಕೋತಾರೆ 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 ನಿಮ್ಮ ಅಂತಃಸಾಕ್ಷಿನ ಕಿಟ್ಕೊಂಡು ಹೇಳಿ, ಅವ್ರು ಮಾತಾಡ್ತಿರೋ ಸರಿ ಅನ್ನಿಸ್ತಾ ನಿಮಗೆ? ಆ ಮಾತಾಡ್ತಿರೋ ಭಾಷೆ ಸರಿ ಅನ್ನಿಸ್ತಾ? ಆ ಲ್ಯಾಂಗ್ವೇಜ್ ಸರಿ ಅನ್ನಿಸ್ತಾ? ಒಂದು ಪೊಲಿಟಿಕಲ್ ಪಾರ್ಟಿ ರೀ ಸಮಯ ಕೊಡ್ತು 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 ಯತ್ನಾಳ್ ಅಂತ ಒಬ್ಬ ನಾಯಕರು ಬೇಕು, ಕಟ್ಟಿದ್ದಾರೆ ಬೆಳೆಸಿದ್ದಾರೆ ಅಂತೇಳಿ ತುಂಬ ಸಮಯ ಕೊಡ್ತು. ಯಾವತ್ತೂ ಒಂದು ಹಂತ ಬಿಟ್ಟು ಮಿತಿ ಮೀರಿ ಹೋದಾಗ ಶಿಶುಪಾಲನ ಕ್ಷಮಿಸಬೇಕು ಅಂತ ಕೃಷ್ಣಂಗೆ ಅನ್ನಿಸದೇ ಇದ್ದಾಗ ಇನ್ನು ಭಾರತೀಯ ಜನತಾ ಪಾರ್ಟಿ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಅದು ಸಂದೇಶ ತಗೊಳ್ಳೇಬೇಕಾಗಿತ್ತು. ಅದಾದ ಮೇಲೆ ಈಶ್ವರಪ್ಪನವ್ರದ್ದು ಅಷ್ಟೇ, ಕಂಟೆಸ್ಟ್ ಮಾಡಬೇಡಿ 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 ಅಂತ ಎಲ್ಲ ಹೇಳಿ ಅಮಿತ್ ಶಾ ಅವರೇ ಬಂದು ಮಾತಾಡಿದ್ರು. ಇವರೇ ಇನ್ನೇನು ಮಾಡೋಕ್ಕೆ ಸಾಧ್ಯ? ಯಾವತ್ತೂ ಅಷ್ಟೇ ನೋಡಿ, ಪಕ್ಷಕ್ಕೆ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷಕ್ಕೆ ತತ್ವ, ಸಿದ್ಧಾಂತ, ಕಾರ್ಯಕರ್ತ ಮತ್ತು ಶಿಸ್ತು ಬಹಳ ಮುಖ್ಯ. ಅದಕ್ಕೋಸ್ಕರ ಕೊಡ್ತಕ್ಕಂಥ ಸಮಯವನ್ನು, ಅವಕಾಶವನ್ನು ಪಕ್ಷ ಕೊಟ್ಟೇ ಕೊಡುತ್ತೆ. ಅದು ಮಿತಿ ಮೀರಿ ಹೋದಾಗ ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ, ದೇಶಕ್ಕಿಂತ ಪಕ್ಷವೂ ದೊಡ್ಡಲ್ಲ. ದೇಶಕ್ಕೆ ಸಂಕಟ ಬಂದಾಗ ನಾವು ಪಕ್ಷನ ವಿಸರ್ಜನೆ ಮಾಡಿ ನಾವು ಜನತಾ ಪಕ್ಷದೊಳಗೆ ವಿಲೀನ ಆಗಿದ್ದು 1978ರಲ್ಲಿ. ನಮಗೆ ಪಕ್ಷನೂ ಮುಖ್ಯ ಅಲ್ಲ ದೇಶದ ಮುಂದೆ, ಆದರೆ ಪಕ್ಷದ ಮುಂದೆ ಯಾವ ವ್ಯಕ್ತಿನೂ ಮುಖ್ಯ ಅಲ್ಲ. ಇದು ನಮ್ಮ ನಿಲುವು.
ಸರ್, ಭಾಷೆ ಬಗ್ಗೆ ಹೇಳಿದ್ರಿ. ಕನ್ನೇರಿ ಸ್ವಾಮೀಜಿನ ಬೆಂಬಲಿಸಿ ನಿನ್ನೆ ಬಿಜೆಪಿ ಮುಖಂಡರು ಮತ್ತೆ ಹಿಂದೂ ಸಂಘಟನೆಗಳ ಮುಖಂಡರು ಬೆಳಗಾವಿ ಸಭೆ ಮಾಡಿದ್ದಾರೆ. ಒಂದೆಡೆ ಸುಪ್ರೀಂ ಕೋರ್ಟು ಸ್ವಾಮೀಜಿಗೆ ಛೀಮಾರಿ ಹಾಕುತ್ತೆ, ಮತ್ತೊಂದೆಡೆ ಬಿಜೆಪಿ ಅವರು ನೀವು ಇಲ್ಲಿ ಭಾಷೆ ಬಗ್ಗೆ ಮಾತಾಡ್ತೀರಿ, ಸ್ವಾಮೀಜಿನ ಬೆಂಬಲಿಸ್ತೀರಿ, ಇದು ಯಾವ ಮಟ್ಟಿಗೆ ದ್ವಂದ್ವ ಅಲ್ವಾ ಇದು?
ನೋಡಿ, ನಿನ್ನೆ ಹೋಗಿರ್ತಕ್ಕಂಥದ್ದು ಅದು ಪಾರ್ಟಿಯ ಅಫಿಷಿಯಲ್ ನಿಲುವಲ್ಲ. ಇವತ್ತು ಒಂದು ನಿಮಿಷ ಬಿಜೆಪಿಯ ನಿಲುವಲ್ಲ ಅದು.
ಅಲ್ಲ, ಬಿಜೆಪಿ ನಾಯಕರು ಶಾಸಕರಿದ್ದಾರಲ್ಲ.
ಬಿಜೆಪಿಯ ನಿಲುವನ್ನು ಬಿಜೆಪಿ ವಕ್ತಾರಾಗಿ ಆವತ್ತಿನ ದಿವಸನೇ ನಾನು ಅವತ್ತು ಸುವರ್ಣ ಚಾನಲ್ ಕೂತಿದ್ದೆ, ಅವತ್ತೇ ಹೇಳ್ಬಿಟ್ಟೆ ಸುವರ್ಣ ಚಾನಲ್ ರೆಕಾರ್ಡಿಂಗ್ ಬೇಕಾದ್ರೆ ನೋಡಿ, ಬಿಜೆಪಿಯ ನಿಲುವು ಈ ಭಾಷೆಯನ್ನು ನಾವು ಒಪ್ಪೋದಿಲ್ಲ. ಯಾವುದೇ ಹಿಂಸೆ, ಯಾವುದೇ ಈ ಜಡ್ಜ್ ಪ್ರಕರಣದಲ್ಲೂ ಅಷ್ಟೇ, ಯಾವುದೇ ಹಿಂಸೆನಾಗಲಿ ಈ ರೀತಿಯ ಭಾಷೆಗಳನ್ನು ಬಿಜೆಪಿ ಒಪ್ಪೋದಿಲ್ಲ. ಇವತ್ತು ಕೂಡ ನಾವು ಆ ತತ್ವ ಸಿದ್ಧಾಂತಕ್ಕೆ, ಆ ಸ್ಟ್ಯಾಂಡ್ಗೆ ನಾವು ನಿಲುವಿದ್ದೇವೆ. ಭಾಷೆಯ ದುರ್ಬಳಕೆಯನ್ನು ನಾವು ಒಪ್ಪೋದಿಲ್ಲ. ಆದರೆ ಅದು ಒಂದು ಕಾರಣ ಇಟ್ಕೊಂಡು ಅವ್ರನ್ನ ಏನು ಇಡೀ ಜಿಲ್ಲೆಯಿಂದ ಬಾರ್ ಮಾಡ್ತಕ್ಕಂಥದ್ದು ಅಥವಾ ಇನ್ನೊಂದು ಜಿಲ್ಲೆಯಿಂದ ಬಾರ್ ಮಾಡ್ತಕ್ಕಂಥದ್ದು, ಅದನ್ನು ಕಾನೂನು ರೀತಿಯಲ್ಲಿ ಸರಿಯಾ? ಅದರ ಬಗ್ಗೆ ನಮಗೆ ತಕರಾರಿದೆ ಬಿಟ್ಟರೆ ಭಾಷೆ ಬಗ್ಗೆ ನಮ್ಮ ನಿಲುವು ಸ್ಪಷ್ಟ ಇದೆ. ಆದರೆ ನೋಡಿ, ರಮ್ಯಾ ಅವ್ರಿಗೆ ಯಾರೋ ಕೆಟ್ಟ ಭಾಷೆ ಮಾತಾಡ್ತಾರೆ ಅಂತೇಳಿ 12 ಜನನ 24 ಗಂಟೆ ಒಳಗಡೆ ಅರೆಸ್ಟ್ ಮಾಡೋಕ್ಕಾಗುತ್ತೆ ಈ ಸರ್ಕಾರಕ್ಕೆ. RSS ಬಗ್ಗೆ ಪ್ರಿಯಾಂಕ್ ಖರ್ಗೆ ಏನೋ ಮಾತಾಡಿದೆ ಅಂತೇಳಿ ಯಾವುದೋ ರಾಜ್ಯದ ಯಾರೋ ಫೋನ್ ಮಾಡಿ ಮಾತಾಡಿದಂತೆ ಅವ್ನ IP address ಹುಡುಕಿ, ಅವ್ನ ಟವರ್ ಹುಡುಕಿ ಅಲ್ಲಿಂದ ಎತ್ಕೊಂಬಂದು ಇದು ಮಾಡೋಕ್ಕಾಗುತ್ತೆ. ಇಲ್ಲಿವರೆಗೂ ತಿಮರೋಡಿ ಆಗಲಿ, ಜಯಂತ ಆಗಲಿ, ಅವನು ಅವನಾರ ಮಟ್ಟಣ್ಣನವರಾಗಲಿ ಬೀಡಾಡಿ ರೌಡಿಗಳಂತೆ ರಸ್ತೆಲೆಲ್ಲ ಓಡಾಡ್ಕೊಂಡವ್ರೆ. ಇಲ್ಲಿವರೆಗೂ SITಗೆ ಅವನು ಬಂಧಿಸಬೇಕು ಅನ್ನಿಸ್ಲಿಲ್ಲ. ಬರೀ ಮೂರು ಮೂರು ಸರಿ ಹೋಗಿ ನೋಟಿಸ್ ಅನ್ಸ್ಬಿಟ್ಟು ಬರುತ್ತೆ ಅವ್ರ ಮನೆ ಮುಂದೆ. ಇದು ತಾನೇ ತಾರತಮ್ಯ. ಏನು ಒಬ್ಬ ಲಿಂಗಾಯತ, ನಾನು ಆ ಸಮುದಾಯದಿಂದ ಬಂದಿದ್ದರಿಂದ ನನಗೆ ಆ ಲಿಬರ್ಟಿ ಇದೆ ಆ ವಿಷಯ ಮಾತಾಡೋದಕ್ಕೆ. ಈ ಒಬ್ಬ ಲಿಂಗಾಯತ ಸ್ವಾಮೀಜಿ ಏನು ಹೇಳ್ತಾರೆ, ಶಿವನಿಗೆ ಇಬ್ಬಿಬ್ಬರು ಹೆಂಡ್ತಿದ್ದೀರು, ಒಬ್ಬಳು ಇದ್ದಾಗ ಇನ್ನೊಬ್ಬಳ ಜೊತೆ ಲವ್ ಮಾಡ್ತಾರೆ, ಆನ್ the record ಹೇಳ್ತಿರೋದು. ಆಮೇಲೆ ಯಾವುದೇ ದೇವರುಗಳು ನಮ್ಮ ಕಷ್ಟಕ್ಕೆ ಪರಿಹಾರ ಅಲ್ಲ. ಹೀಗೆ ಮಾತಾಡಿದಂತಹ ನಮ್ಮ ದೇವರುಗಳನ್ನ, ನನ್ನ ಜಾತಿಯನ್ನು, ನನ್ನ ಧರ್ಮವನ್ನು ಹೀಗೆ ಹಿಡಿದು ಮಾತಾಡಿದಂತಹ ಇದೇ ಸ್ವಾಮೀಜಿ, ಅವನ ಹೆಸರೇನು ನಿಜಾನಂದನ ನಿಜಗುಣನ ನಾರ.
ಅವನಿಗೆ ಮಾತ್ರ ಇವ್ರು ಬಹಿಷ್ಕಾರ ಹಾಕಲ್ಲ, ಅವನಿಗೆ ಯಾವುದೋ ಒಂದು ಹಳ್ಳಿ ಒಳಗಡೆ ಹೋಗಬೇಡಿ ಅಂತ ಹೇಳಲ್ಲ. ಕನೇರಿ ಸ್ವಾಮಿಗಳು ಏನಾದ್ರು ಭಾಷೆ ಮಾತಾಡಿದ್ರೆ ಆ ಭಾಷೆ ಬಗ್ಗೆ ಯಾರಿಗಾದ್ರು ತಕರಾರಿದೆ, ಅದು ಪೊಲೀಸ್ ಕಂಪ್ಲೇಂಟ್ ಇದೆ, ಇದಿದೆ. ನೀವು ಇಡೀ ಜಿಲ್ಲೆಗೆ ಹೋಗಬೇಡಿ, ಈ ಜಿಲ್ಲೆಗೆ ಹೋಗಬೇಡಿ, ಪಕ್ಕ ಜಿಲ್ಲೆಗೆ ಹೋಗಬೇಡಿ ಅಂತ ಹೇಳಿದ್ರೆ ಇದು ತಾರತಮ್ಯ ಅಲ್ವಾ? ಯಾಕೆ ತಾರತಮ್ಯ ಅಂತ ಹೇಳಿದ್ರೆ, ಆ ಲಿಂಗಾಯತ ಮತ್ತು ವೀರಶೈವ ಸಮುದಾಯದಲ್ಲಿ ಏನು ಒಗ್ಗಟ್ಟಿದೆ, ಆ ಒಗ್ಗಟ್ಟನ್ನು ಒಡಿತಕ್ಕಂಥ ಏನು ವಿನಾಶಕಾರಿ ಮನಸ್ಥಿತಿ ಇದೆ ಸಿದ್ದರಾಮಯ್ಯನವ್ರಿಗೆ, ಅದಕ್ಕೋಸ್ಕರವೇ ಕನೇರಿ ಇವ್ರ ಮೇಲೆ ಪ್ರತಿಬಂಧನೆ ಹಾಕಿದ್ದು. ನಾವು ಆ ಭಾಷೆಯನ್ನು ಬೆಂಬಲಿಸಲಿಲ್ಲ, ಆದರೆ ಅವ್ರು ಇಡೀ ಹಿಂದೂ ಸಮುದಾಯನ ಒಗ್ಗಟ್ಟಿಗೆ ತರಬೇಕು ಅಂತ ಮನಸ್ಥಿತಿ ಇಲ್ಲ, ಆ ಮನಸ್ಥಿತಿಗೆ ಬೆಂಬಲ ಕೊಟ್ಟಿದ್ದು. ನಿನ್ನೆ ಕೂಡ ಮೀಟಿಂಗಲ್ಲಿ ಒಬ್ಬ ವ್ಯಕ್ತಿ, ಇವತ್ತು ನೋಡಿ ಇವರೇ ತುಮಕೂರಲ್ಲಿ ಏನಾದರೂ ವೀರಶೈವ ಮಹಾಸಭಾದ ಮೀಟಿಂಗ್ ಆದರೆ ನಾನು ಹೋಗ್ತೀನಿ, as a BJP spokesperson ನಾನು ಹೋಗಲ್ಲ, ಒಬ್ಬ ಸಮುದಾಯದ ಒಬ್ಬ ಜನ ಸಾರ್ವಜನಿಕಾಗಿ ಹೋಗ್ತೀನಿ. ನಿನ್ನೆ ಹೋಗಿರ್ತಕ್ಕಂಥದ್ದು ಅಷ್ಟೇ, ಅದು ಅಫಿಷಿಯಲ್ BJPದಲ್ಲ. ಅಲ್ಲಿ ಬಂದಿರತಕ್ಕಂಥ ಅಭಿಪ್ರಾಯಗಳು ಅವರ ವೈಯಕ್ತಿಕ ಅಭಿಪ್ರಾಯಗಳು ಬಿಟ್ಟರೆ ಇದಕ್ಕೂ BJPಗೂ ಸಂಬಂಧ ಇಲ್ಲ.
ಸರ್, ಈಗ ಭಾಷೆ.